Ambur style chicken biryani ಮಾಡೋದಕ್ಕೆ ನಾನು ಜೀರಾ ಸಾಂಬಾರು ಅಕ್ಕಿ ತೊಗೊತಾ ಇದ್ದೀನಿ, 2 ಗ್ಲಾಸ್ ಆಗೋಷ್ಟು. ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ನೀರಲ್ಲಿ ನೆನೆಸಿಟ್ಕೊಳ್ಳಿ. ಅರ್ಧ ಗಂಟೆ ನೆನಿಬೇಕು. ಪ್ಯಾನಿಗೆ ಒಂದು 8 ಬ್ಯಾಡಗೆ ಮೆಣಸಿನ್ಕಾಯಿ, ಒಂದು 4 ಖಾರದ ಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನ್ ಧನಿಯಾ, 2 ಏಲಕ್ಕಿ, ಒಂದು 3 ಲವಂಗ, 1 ಪೀಸ್ ಚಕ್ಕೆ, ಒಂದು 2 ಡ್ರಾಪ್ ಎಣ್ಣೆ. ಒಂದು 2 ಸೆಕೆಂಡ್ ಈ ಥರ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕಲ್ಲು ಹೂವು, ಒಂದೇ ಒಂದು ಸ್ಟಾರ್, 1 ಇಂಚ್ ಆಗೋಷ್ಟು ಶುಂಠಿ, ಒಂದು 8 ಬೆಳ್ಳುಳ್ಳಿ ಎಲ್ಲ ಈ ಥರ ಒಂದು 2 ಸೆಕೆಂಡ್ ಹುರ್ಕೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಹೀಗೆ ರುಬ್ಕೊಂಡಿರಬೇಕು. ಇಲ್ಲಿಗೆ ನಾನು ಪ್ಯಾನಿಗೆ ಸ್ವಲ್ಪ ಎಣ್ಣೆ, ತುಪ್ಪ ಹಾಕೊತಾ ಇದ್ದೀನಿ. ಒಂದೆರಡು ಪಲಾವ್ ಎಲೆ, ಒಂದು ಈರುಳ್ಳಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಶಾಜೀರ ಹಾಕೊಳ್ಳಿ, ರುಚಿ ಚೆನ್ನಾಗಿ ಕೊಡುತ್ತೆ. ಒಂದು ದೊಡ್ಡ ಸೈಜ್ ಟೊಮ್ಯಾಟೊ ಹಾಕೊಳ್ಳಿ. ಟೊಮ್ಯಾಟೊ ಬೇಗ ಬೇಯೋದಕ್ಕೆ ಉಪ್ಪು ಹಾಕೊಳ್ಳಿ. ರುಬ್ಬಿಟ್ಕೊಂಡಿರೋ ಮಸಾಲ ಸುತ್ತ ಎಣ್ಣೆ ಬೀಳೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಚಿಕನ್ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಇದು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ ಚಿಕನ್ನು. ಒಂದು ಸ್ಪೂನಷ್ಟು ಮೊಸರು ಹಾಕ್ತಾ ಇದ್ದೀನಿ, ಗಟ್ಟಿ ಮೊಸರು. ಸ್ವಲ್ಪ ಪುದೀನ, ಕೊತ್ತಂಬರಿ. ನಾನಿಲ್ಲಿ 3.5 ಗ್ಲಾಸ್ ಬಿಸಿನೀರು ಹಾಕೊತಾ ಇದ್ದೀನಿ. ಉಪ್ಪನ್ನ ಅಡ್ಜಸ್ಟ್ ಮಾಡಿ. ನೆನೆಸಿಟ್ಕೊಂಡಿರೋ ಅಕ್ಕಿ ಹಾಕೋಬೇಕು. ಸ್ವಲ್ಪ ಲೆಮನ್ ಜ್ಯೂಸ್, ಸ್ವಲ್ಪ ತುಪ್ಪ. ನೋಡಿ, ನೀರೆಲ್ಲ ಹಿಂಗಿದೆ. ಇವಾಗ ಈ ಥರ ಪ್ಯಾನ್ ಇಟ್ಬಿಟ್ಟು ದಮ್ ಹಾಕಬೇಕು. 10 ನಿಮಿಷ ಹೀಗೆ ಇರಲಿ. Ready to serve Ambur style chicken.